ನಮಸ್ಕಾರ, ನಾನು ಲಿಂಗರಾಜ್ ಧಾರವಾಡ, ಜನಕನ್ನಡ ವಾಹಿನಿಯಿಂದ. ಬೆಳಗಾವಿಯ ಸುವರ್ಣಸೌಧದಲ್ಲಿ ವಾರ್ಡ್ ಸಮಿತಿ ಬಳಗದವರು ಸತ್ಯಾಗ್ರಹ ಮಾಡಿದ ಬಗ್ಗೆ ವರದಿ. ಬೆಳಗಾವಿಯ ಸುವರ್ಣಸೌಧದಲ್ಲಿ ಹುಬ್ಬಳ್ಳಿಯ ಧಾರ ವಾರ್ಡ್ ಸಮಿತಿ ಬಳಗ ಹಾಗೂ ಬೆಳಗಾವಿ ವಾರ್ಡ್ ಸಮಿತಿ ಬಳಗದ ಸದಸ್ಯರು ವಾರ್ಡ್ ಸಮಿತಿ ರಚನೆಗಾಗಿ ಹಕ್ಕೊತ್ತಾಯವನ್ನು ನೀಡಿದರು. ಸಚಿವ ದಿನೇಶ್ ಗುಂಡೂರಾವ್ ಅವರು ಬಂದು ವಾರ್ಡ್ ಸಮಿತಿಯ ರಚನೆಯ ಬಗ್ಗೆ ಕೇಳಿ ಅದನ್ನು ಶೀಘ್ರವೇ ಮುಖ್ಯಮಂತ್ರಿಯವರಿಗೆ ವಿಷಯವನ್ನು ತಿಳಿಸುವುದಾಗಿ ಹೇಳಿದರು. ಇಂದಿನ ಸತ್ಯಾಗ್ರಹದಲ್ಲಿ ಹುಬ್ಬಳ್ಳಿಯ ಲಿಂಗರಾಜ್ ಧಾರವಾಡ ಶೆಟ್ಟರ್, ಶಿವಶಂಕರ ಐಹೊಳೆ, ವಿನಾಯಕ್ ತಾಪಸ್, ಮಲ್ಲಿಕಾರ್ಜುನ್ ಚನ್ನಶೆಟ್ಟಿ, ಸುಧೀರ್ ಅಂಬೇಕರ್, ವೀರಪ್ಪ ಅರಿಕೇರಿ, ಜೆ ಪಿ ಮಠದ್, ಶ್ರೀಮತಿ ನಾಗಮ್ಮ ಮಠದ್, ಮುರಳೀಧರ್ ಸಜ್ಜನ್ ಶೆಟ್ಟರ್, ವಾಮನ್ ಖೋಡೆ, ಶ್ರೀಮತಿ ವಿಜಯಶ್ರೀ ಖೋಡೆ, ಶರಣಗೌಡ ವಡಗೇರ, ಎಂ ಸಿ ಪುಲ್ಲಯ್ಯ, ಜಗದೀಶ್ ಉಣಕಲ್, ಪರಶುರಾಮ್ ಕೆಂಗಾರ್, ಮೋಹಕ್ ಶಿಂದೆ, ಅನಿಲ್ ಚೌಗಲೆ ಬೆಳಗಾವಿಯಿಂದ, ಅಶೋಕ್ ರಾಜ್ ಬೆಳಗಾವಿಯಿಂದ, ಲಕ್ಷ್ಮಣ್ ಹನುಮಸಾಗರ್ ಬೆಳಗಾವಿಯಿಂದ ಆಗಮಿಸಿ ಸತ್ಯಾಗ್ರಹವನ್ನು ಪರಿಪೂರ್ಣ ಮಾಡಿದರು. ಈ ಹಕ್ಕೊತ್ತಾಯ ನಾಗರಿಕರ ಹಿತದೃಷ್ಟಿಯಿಂದ ಮಾಡಿದ್ದು ಎಲ್ಲರ ಗಮನ ಸೆಳೆಯಿತು. ಜನಕನ್ನಡ ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ತೀನಿ. ಧನ್ಯವಾದಗಳು.
ಅದು ಹೇಳಿಲ್ಲ. ಭಾರತದ ಸಂವಿಧಾನದ ಎಪ್ಪತ್ನಾಲ್ಕನೇ ತಿದ್ದುಪಡಿ ಪ್ರಕಾರ, ಹಾಗೆ ಎಪ್ಪತ್ಮೂರನೇ ತಿದ್ದುಪಡಿ ಪ್ರಕಾರ ಗ್ರಾಮೀಣ ಭಾಗದಲ್ಲಿ ಆ, ಅಧಿಕಾರದ ವಿಕೇಂದ್ರೀಕರಣದ ಸ್ವರೂಪವಾಗಿ ಗ್ರಾಮ ಪಂಚಾಯಿತಿಗಳು ಕಾರ್ಯನಿರ್ವಹಿಸ್ತಾ ಇದೆಯೋ ಪ್ರತಿಯೊಂದು ಗ್ರಾಮದಲ್ಲೂ, ಹಾಗೆ ಪ್ರತಿಯೊಂದು ನಗರಗಳಲ್ಲಿ ಸಂವಿಧಾನದತ್ತವಾದಂತ ಸಂವಿಧಾನದಲ್ಲಿ ತಿದ್ದುಪಡಿ ಆದಂತ ಎಪ್ಪತ್ನಾಲ್ಕನೇ ತಿದ್ದುಪಡಿ, ಈಗಾಗಲೇ ಆ ತಿದ್ದುಪಡಿ ಆಗಿ ಮೂವತ್ತು ವರ್ಷ ಗತಿಸಿ ಹೋಯ್ತು. ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲೇನೆ ಆ ಒಂದು ಬಿಲ್ ಅನ್ನ ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಮಾಡಲಾಗಿದೆ. ಆದ್ರೆ ಇದುವರೆಗೂ ಕೂಡ ನಗರ ಮಟ್ಟದಲ್ಲಿ ಈ ಜಾರಿಗೆ ಬಂದಿಲ್ಲ, ವಾರ್ಡ್ ಸಮಿತಿಗಳ ರಚನೆ ಆಗಿಲ್ಲ. ಮತ್ತು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬರೋದಾದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿನೇ ಇಲ್ಲಿಯೂ ಕೂಡ ಬಿಲ್ ಪಾಸ್ ಆಗಿದೆ, ರೂಲ್ಸ್ ಗಳಾಗಿದೆ, ಮತ್ತು ಆ ಗೆಜೆಟ್ ನಲ್ಲಿ ಪ್ರಕಟ ಆಗಿದೆ. ಹಾಗಾದ್ರೂ ಕೂಡ ಕೇವಲ ಮಂಗಳೂರನ್ನು ಬಿಟ್ರೆ ಮತ್ತು ಈ ಮೊದಲು ಬೆಂಗಳೂರನ್ನು ಬಿಟ್ರೆ ಹನ್ನೊಂದು ಮಹಾನಗರ ಪಾಲಿಕೆಗಳಿದೆ ಕರ್ನಾಟಕದಲ್ಲಿ. ಅದರಲ್ಲಿ ಈಗ ರಾಯಚೂರು ಸೇರಿಸಲಾಗಿದೆ, ಮತ್ತೆ ಇನ್ನೊಂದು ನಗರವನ್ನು ಕೂಡ ಸೇರಿಸಿದ್ದಾರೆ. ಇನ್ನೊಂದು ಯಾವ ತರದ್ದು ರಾಯಚೂರು ಮತ್ತೆ ಬೀದರ್ ಬೀದರ್ ಸೊ ಅಲ್ಲಿಗೆ ಹದಿಮೂರು ಮಹಾನಗರ ಪಾಲಿಕೆಗಳೀಗ ರಾಜ್ಯದಲ್ಲಿ. ಆದರೆ ಕೇವಲ ಎರಡೇ ಎರಡು ಮಹಾನಗರ ಪಾಲಿಕೆಗಳಲ್ಲಿ ವಾರ್ಡ್ ಸಮಿತಿಗಳ ರಚನೆ ಆಗಿತ್ತು. ಅದು ಕೂಡ ಕೋರ್ಟ್ ಆದೇಶದ ಮೇಲೆಗೆ ಮೇರೆಗೆ ಮಂಗಳೂರಲ್ಲಿ ಅಂತ ತಿಳಿದು ಬರುತ್ತೆ. ಹಾಗಾಗಿ ಈ ಮೂರು ವರ್ಷಗಳಿಂದ ಈ ಹೋರಾಟ ಏನಿದೆ, ಈ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಆ ಅಮರಣ ಉಪವಾಸವನ್ನು ಸಹ ಕೈಗೊಳ್ಳಲಾಯಿತು. ಹುಬ್ಬಳ್ಳಿ ಪಾಲಿಕೆ ಆವರಣದಲ್ಲಿ, ಧಾರವಾಡ ಪಾಲಿಕೆ ಆವರಣದಲ್ಲಿ ಸೈಕಲ್ ಜಾಥಾವನ್ನು ಮಾಡಲಾಯಿತು. ಅನೇಕ ಪ್ರತಿಭಟನೆಗಳನ್ನು ಕೂಡ ಏರ್ಪಡಿಸಲಾಯಿತು. ಇಷ್ಟೆಲ್ಲ ಆದರೂ ಕೂಡ ಮತ್ತು ಸರ್ವಾನುಮತದ ನಿರ್ಣಯ ಪಾಲಿಕೆಯಲ್ಲಿ ಇದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರು ಆಗಸ್ಟ್ ಹದಿನೈದರ ಒಳಗೆ ವಾರ್ಡ್ ಸಮಿತಿಗಳ ರಚನೆ ಆಗಬೇಕು ಅನ್ನೋ ಸರ್ವಾನುಮತದ ನಿರ್ಣಯ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಇದ್ರೂ ಕೂಡ ಇದುವರೆಗೂ ವಾರ್ಡ್ ಸಮಿತಿಗಳ ರಚನೆ ಆಗಿಲ್ಲ. ಅಷ್ಟೇ ಅಲ್ಲ, ಈ ಸರ್ಕಾರ ಬಂದ ನಂತರ ಜನಸ್ಪಂದನ ಅಥವಾ ಜನತಾ ದರ್ಶನ ಅಂತಕ್ಕಂಥ ಪ್ರತಿ ತಿಂಗಳ ಕಾರ್ಯಕ್ರಮದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ಜಿಲ್ಲಾ ಉಸ್ತುವಾರಿ ಸಚಿವರ ಸಮ್ಮುಖದಲ್ಲಿ ಎಲ್ಲಾ ಅಧಿಕಾರಿಗಳ ಸಮ್ಮುಖದಲ್ಲಿ ನಡೀತಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾಗರಿಕರ ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗದ ನಾಗರಿಕರು, ಅದೇ ರೀತಿಯಾಗಿ ಬಳ್ಳಾರಿಯಲ್ಲಿ ಬಳ್ಳಾರಿ ವಾರ್ಡ್ ಸಮಿತಿ ಬಳಗದ ನಾಗರಿಕರು, ಬೆಳಗಾವಿಯಲ್ಲಿ ಬೆಳಗಾವಿ ನಾಗರಿಕರ ವಾರ್ಡ್ ಸಮಿತಿ ಸದಸ್ಯರು, ಅದೇ ರೀತಿ ವಿಜಾಪುರದಲ್ಲಿ, ಹೀಗೆ ಕಲಬುರಗಿಯಲ್ಲಿ ಮುಂತಾದ ನಗರಗಳಲ್ಲಿ ಜನರು ವಾರ್ಡ್ ಸಮಿತಿ ಬಳಗವನ್ನು ಕಟ್ಕೊಂಡು ಹೋರಾಟ ಮಾಡ್ತಾನೆ ಇದ್ದಾರೆ. ಜನಸ್ಪಂದನದಲ್ಲಿ, ಜನತಾ ದರ್ಶನದಲ್ಲಿ ಆರು ಬಾರಿ ಸತತವಾಗಿ ಹುಬ್ಬಳ್ಳಿ ಧಾರವಾಡ ನಾಗರಿಕರು ಆರು ಬಾರಿ ಜನತಾ ದರ್ಶನದಲ್ಲಿ ಹೋಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸಂತೋಷ್ ಲಾಡ್ ರವರಿಗೆ ಭೇಟಿಯಾಗಿ ಪ್ರತಿಭಟನೆ ಮೂಲಕ ಮನವಿ ಪತ್ರಗಳನ್ನ ಸಲ್ಲಿಸಲಾಗಿದೆ. ಅವರು ಕೂಡ ನಿರ್ದೇಶನವನ್ನ ನೀಡಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ನೀವು ನೋಡಬಹುದು ಹಿಂದ್ಗಡೆ ಒಂಬತ್ತು ಜನ, ಅಂದ್ರೆ ಅದರಲ್ಲಿ ಧಾರವಾಡದ ಲೋಕಸಭಾ ಸದಸ್ಯರು ಬಂದ್ರು ಮತ್ತು ಈಗಿನ ವಿಧಾನ ಪರಿಷತ್ ಅಧ್ಯಕ್ಷರು ಸ್ಪೀಕರ್ ಆದಂತ ಬಸವರಾಜ್ ಹೊರಟ್ಟಿ ಅವರು ಸಹ ನಿರ್ದೇಶನ ಪತ್ರಗಳನ್ನ ನೀಡಿದ್ದಾರೆ. ನಮ್ಮ ವಾರ್ಡ್ ಸಮಿತಿ ಬಳಗ ಪತ್ರಕ್ಕೆ ಪ್ರತ್ಯುತ್ತರವಾಗಿ ಯಾರಿಗೆ? ಕಮಿಷನರ್ಗೆ, ಹುಬ್ಬಳ್ಳಿ ಧಾರವಾಡ ಕಮಿಷನರ್ಗೆ ಈ ಕಾನೂನಿನ ಅನ್ವಯ ತಕ್ಷಣವೇ ವಾರ್ಡ್ ಸಮಿತಿಗಳನ್ನ ರಚನೆ ಮಾಡಬೇಕು ಅಂತ M P, M L A, M L ಸಿಗಳು, ಹುಬ್ಬಳ್ಳಿ ಧಾರವಾಡ ಭಾಗದಲ್ಲಿ ಏನು ಬರ್ತಕ್ಕಂತ ಒಂಬತ್ತು ಜನಪ್ರತಿನಿಧಿಗಳು ದಿಲ್ಲಿಯಿಂದ ಹಿಡಿದು ಆ ಬೆಂಗಳೂರುವರೆಗೂ ಎಲ್ಲಾ ಜನಸ್ತರದ ಅಧಿಕಾರಿಗಳು ಆ ನಿರ್ದೇಶನ ಪತ್ರವನ್ನು ನೀಡಿದ್ದರೂ ಸಹ ಈ ನಿರ್ದೇಶನ ಪತ್ರಗಳಿಗೆ ಆಗಿದ್ರೆ ಯಾವುದೇ ಬೆಲೆ ಇಲ್ಲವೇ, ಇವರಿಗೆ ಬೆಲೆ ಇಲ್ಲವೇ ಅಂತಕ್ಕಂಥ ಪ್ರಶ್ನೆಯನ್ನ ಈಗ ನಾಗರಿಕರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಬೆಳಗಾವಿಯಲ್ಲಿ ಸುವರ್ಣಸೌಧದಲ್ಲಿ ನಡೀತಕ್ಕಂಥ ಚಳಿಗಾಲದ ಅಧಿವೇಶನದಲ್ಲಿ ಕೇವಲ ಹುಬ್ಬಳ್ಳಿ ಧಾರವಾಡ ಮಾತ್ರ ಅಲ್ಲ, ಇತರೆ ನಗರಗಳಿಂದ ಸಹ, ಬೆಳಗಾವಿ ನಗರದಿಂದ, ವಿಜಯಪುರ ನಗರದಿಂದ, ಕಲಬುರಗಿಯಿಂದ, ಬಳ್ಳಾರಿಯಿಂದ, ಈ ಎಲ್ಲಾ ನಗರಗಳಿಂದ ನಾಗರಿಕರು ಬಂದು ಸೇರಿ ಆ ಸಾಂಕೇತಿಕವಾಗಿ ಈ ಪ್ರತಿಭಟನೆ ಮೂಲಕ ಮುಖ್ಯಮಂತ್ರಿಗಳು, ನಗರಾಭಿವೃದ್ಧಿ ಸಚಿವರು, ಪೌರಾಡಳಿತ ಸಚಿವರು ಹಾಗೂ ನಗರಾಭಿವೃದ್ಧಿ ಕಾರ್ಯದರ್ಶಿಗಳು ಹಾಗೂ ಆ ಪೌರಾಡಳಿತ ನಿರ್ದೇಶನಾಲಯದ ನಿರ್ದೇಶಕರು ಇವರೆಲ್ಲರೂ ಸಹಿತ ಬಂದು ಈ ಒಂದು ಆಗ್ರಹದ ಮನವಿ ಪತ್ರವನ್ನ ಸ್ವೀಕರಿಸಲೇಬೇಕು ಅಂತಕ್ಕಂತ ಪ್ರಮುಖ ಬೇಡಿಕೆಯನ್ನ ಇಟ್ಕೊಂಡು ಈ ಅದೇ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ, ಯಾಕಂದ್ರೆ ಮನೆ ಬಾಗಿಲಿಗೆ ಆ ಪ್ರಜಾಪ್ರಭುತ್ವ ಅಂತಕ್ಕಂಥ ಕಾನ್ಸೆಪ್ಟ್. ಯಾಕಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ವಿಧಾನ ಬೆಂಗಳೂರಿನ ವಿಧಾನಸಭೆಯಲ್ಲಿ ಜನತಾ ದರ್ಶನವನ್ನು ಏರ್ಪಡಿಸಿದ್ರು ಅವರು. ಏನು ಇಷ್ಟು ಜನ ಅಂತ ಕೇಳಿದ್ರು ಅವರು. ಅಂದ್ರೆ ಇದರ ಅರ್ಥ ಅಧಿಕಾರದ ವಿಕೇಂದ್ರೀಕರಣ ಸರಿ ಆಗ್ತಾ ಇಲ್ಲ, ನಮ್ಮ ಸರ್ಕಾರದಲ್ಲಿ ನಾಗರಿಕರಿಗೆ ಆ ಸಮಸ್ಯೆಗಳಿಗೆ ಪರಿಹಾರ ಅವರ ಊರುಗಳಲ್ಲಿ ಸಿಗ್ತಾ ಇಲ್ಲ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾರೆ. ಅದಕ್ಕೋಸ್ಕರನೇ ನಾವಿಲ್ಲಿ ಬಂದಿದ್ದೇವೆ. ಅಂದ್ರೆ ನಾವು ಮತ್ತೆ ಹುಬ್ಬಳ್ಳಿ ಧಾರವಾಡದಿಂದ ಬೇರೆ ಬೇರೆ ನಗರದಿಂದ ಮತ್ತೆ ಸುವರ್ಣಸೌಧಕ್ಕೆ ಬರುವಂತ ಕಾಲ ಬಂತು. ಯಾಕೆ ಹಾಗಾದ್ರೆ ಈಗ ಆಗ್ತಾ ಇದೆ? ನೀವು ಜಿಲ್ಲಾ ದರ್ಶನದಲ್ಲಿ, ಜಿಲ್ಲಾ ಜನತಾ ದರ್ಶನದಲ್ಲಿ, ಜನಸ್ಪಂದನದಲ್ಲಿ ಹೇಳ್ತೀರಿ ಹೌದು ವಿಕೇಂದ್ರೀಕರಣ ಆಗ್ಬೇಕಂತ. ಹಾಗಾದ್ರೆ ಯಾಕೆ ನಾಗರಿಕರ ವಾರ್ಡ್ ಸಮಿತಿಗಳು ರಚನೆ ಆಗ್ತಾ ಇಲ್ಲ? ಯಾಕೆ ಕುಂಟು ನೆಪಗಳನ್ನ ಹೇಳಿ ನೀವು ಮುಂದೂಡ್ತಾ ಇದ್ದೀರಿ? ಹಾಗಾಗಿ ಅದಕ್ಕಾಗಿ ತಕ್ಷಣವೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಧಿಕಾರ ವಿಕೇಂದ್ರೀಕರಣ ಏನು ಅವರೇ ಹೇಳ್ತಾರೆ, ಮನೆ ಬಾಗಿಲಿಗೆ ಪ್ರಜಾಪ್ರಭುತ್ವ ಅಂತ ಹೇಳಿ ಜನತಾ ದರ್ಶನ ಅಂತ ಹೇಳ್ತಾರೆ. ಪ್ರತಿಯೊಂದು ವಾರ್ಡ್ಗಳಲ್ಲಿ ನಗರ ಮಟ್ಟದಲ್ಲಿ ವಾರ್ಡ್ ಸಮಿತಿಗಳು ತಕ್ಷಣವೇ ಘೋಷಣೆ ಆಗಬೇಕು. ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಸಾವಿರಕ್ಕಿಂತ ಹೆಚ್ಚು ಅರ್ಜಿಗಳು ನಾಗರಿಕರು ಜಾತಕ ಪಕ್ಷಿಯಂತೆ ಅರ್ಜಿ ಹಾಕಿ ಕೂತ್ಕೊಂಡಿದ್ದಾರೆ. ಒಂದಲ್ಲ ಎರಡಲ್ಲ ಮೂರ್ ನಾಲ್ಕು ಬಾರಿ ಹಾಕಿದ್ದಾರೆ. ಬೆಳಗಾವಿಯಲ್ಲಿ ಮೂರನೇ ಸಲ ಅರ್ಜಿ ಹಾಕ್ತಾ ಇದ್ದಾರೆ. ಅದೇ ರೀತಿ ಕೂಡ ಕಲಬುರಗಿಯಲ್ಲಿ ಎರಡ್ ಮೂರ್ ಸಲ ಅರ್ಜಿ ಹಾಕಿದ್ದಾರೆ. ಬಳ್ಳಾರಿಯಲ್ಲೂ ಕೂಡ ನಾಲ್ಕನೇ ಸಲ ಅರ್ಜಿ ಹಾಕ್ತಾ ಇದ್ದಾರೆ. ಏನಿದು ಬರೀ ಅರ್ಜಿ ಅರ್ಜಿ ನೋ ಮರ್ಜಿ ಅಂತ ಆಗಿದೆ. ಆ ಈ ಯಾಕೆ ಈ ಹಂತ ಅಂತ. ಸೊ ನಾಗರಿಕರು ಈ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಗರಾಭಿವೃದ್ಧಿ ಸಚಿವರು, ಪೌರಾಡಳಿತ ಸಚಿವರು ಬಂದು ಮನವಿಯನ್ನ ಸ್ವೀಕಾರ ಮಾಡ್ತಾರೆ ಅಂತಕ್ಕಂತ ಒಂದು ನಿರೀಕ್ಷೆಯಲ್ಲಿ ನಾಗರಿಕರು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಬೆಳಗಾವಿಯಲ್ಲಿ ವಾರ್ಡ್ ಸಮಿತಿ ಸಲುವಾಗಿ ಥರ್ಡ್ ಬೆಳಗಾವಿಯಲ್ಲಿ ಮೂರ್ ಮೂರು ಮೂರನೇ ಸಲ ನೋಟಿಫಿಕೇಶನ್ ಬಂದಿದೆ. ಬಟ್ ನೋಟಿಫಿಕೇಶನ್ ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಲೇಟ್ ಮಾಡಿದ್ರು.
ಯಾಕೆ ವಾರ್ಡ್ ಸಮಿತಿ ಯಾಕೆ ಮಾಡ್ತಾ ಇಲ್ಲ?
ಅದು ಕಾಯ್ದೆಶೀಲ ಆಗಬೇಕು.
ಪಾಸ್ ಆದ್ರೂ ಕೂಡ ಇದ್ರ ಮಾಡ್ತಾ ಇಲ್ಲ.
ಅಧಿಕಾರ ವಿಕೇಂದ್ರೀಕರಣ ಅಂತ ಇವ್ರು
ಅದು ಇನ್ನೂ ಮಂಗಳೂರು ಪ್ಯಾಟರ್ನ್ ಐದು ಇಲ್ಲ ಐದಕ್ಕಿಂತ ಜಾಸ್ತಿ ಜಾಗ ಯಾವ್ಯಾವ ವಾರ್ಡ್ದಲ್ಲಿ ಎಲಿಜಿಬಲ್ ಫಾರ್ಮ್ ಬಂದಿದೆ ಅಲ್ಲಿ ವಾರ್ಡ್ ಸಮಿತಿ ಫಾರ್ಮ್ ಮಾಡಬೇಕಂತ.
ಮಾಡ್ಬೇಕು, ವಾರ್ಡ್ ಸಮಿತಿಗಳು ಮಾಡಬೇಕು.
ಸರ್, ವಾರ್ಡ್ ಸಮಿತಿ ಮಾಡ್ಬೇಕಂತ ಹೇಳಿ ಎರಡ್ ಮೂರ್ ಸಲ ಚರ್ಚೆ ಸರ್, ಫೈನಲ್ ಆರ್ಡರ್ ಆಗೋದು ಸರ್. ಫೈನಲ್ ಆರ್ಡರ್ ಆಗೋದು ಕಮಿಷನರ್ ಪ್ರಕಾರ ಅದು ಬೇರೆ ಬೇರೆ ನಾನು ಹಿಡ್ಕೊಂಡು
ಯಾರು? ವಿರೋಧ ಮಾಡ್ತಾರ ಯಾರು?
ಸರ್, ಹೌದ್ರಿ,
ನಾವು ಬಾಯಿ ಬಿಟ್ಟು ಹೋಗುದಿಲ್ಲ.
ಯಾರು?
ಹುಬ್ಬಳ್ಳಿ ಧಾರವಾಡದೊಳಗೆ ಯಾರ್ದೈತಿ ಪಾರ್ಟಿ?
ಸರ್,
ಈ ಮೇಯರ್ ಯಾರು?
ನೀವ ಇಲ್ಲಿ ಏನನ್ನೋದು ಹೇಳ್ಕೊಟ್ಟು
ಹಾ, ಅವರೇ ಮಾಡ್ತಾ ಇಲ್ಲ.
Commissioners and city commissioners.
ನಿಮ್ ಸರ್ಕಾರ ಐತಿ, ನೀವು ಮಾಡ್ಕೊಡ್ಬೇಕು. ಅವ್ರ ಮೇಲೆ ಪ್ರೆಷರ್ ತರ್ಬೇಕು ನೀವು. ಕಮಿಷನರ್ ನಿಮ್ಗೆ.
ನೋಡಿ ಸರ್, ಬೈರತಿ ಸುರೇಶ್ ಅವ್ರನ್ನ ಭೇಟಿಯಾಗಿ ಬಂದಿದ್ದೀವಿ. ಮಾನ್ಯ ಆ, ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಚೇರಿಗೂ ನಾವು ಸಲ್ಲಿಕೆ ಮಾಡಿದ್ದೀವಿ. ಮತ್ತೆ ನಮ್ಮ ಇಲಾಖೆ ಬೈರತಿ ಸುರೇಶ್ ಮತ್ತೆ ಇಲಾಖೆ ಸರ್ ರಹೀಂ ಖಾನ್ ಸರ್ ಅವ್ರು ಯಾರು ನಮ್ಮನ್ನ ಯಾವುದಕ್ಕೂ ನಮ್ಮನ್ನ
ಸುರೇಶ್ ಅವರು, ರಹೀಂ ಖಾನ್.
ಸಂತೋಷ್ ಲಾಡ್ ಸರ್ ಸತ್ಯ ಮಾಡಂತ ಹೇಳ್ಯಾರ ಸರ್.
ಈ ವಿಷಯ ಸಲುವಾಗಿ ಯಾವ್ದು ಕೆಲಸ ಆಗ್ತಾ ಇಲ್ಲ.
ಓಕೆ, ನಾನು ನೀವು ಹೇಳಿದ್ದನ್ನು ಸಿ ಎಂ ಅವ್ರಿಗೆ ಹೇಳ್ತೀನಿ.
ನಾಲ್ಕು ವರ್ಷ ಆಯ್ತು ಸರ್ ಹೋರಾಟ ಮಾಡಕತ್ ಸರ್.
ಅದಕ್ಕೆ ಹೇಳ್ತಾರೆ.
ಆರು ತಿಂಗಳು ಒಂದು ವರ್ಷ ನಮ್ಮ ಗೌರ್ಮೆಂಟ್ ಇದ್ದಾಗ ಕಂಟಿನ್ಯೂ ಆದಾಗ ಯಾವಾಗ
ಕನ್ಸರ್ನ್ ಮಿನಿಸ್ಟರ್ ಹೇಳ್ಬೇಕು. ನಾನು ಸಿ ಎಂ ಹೇಳ್ತೀನಿ, ಈ ತರ ಬಹಳ ಅಜಿಟೇಟ್ ಆಗಿದ್ದಾರೆ ಇದು ಮಾಡ್ತಾರೆ ಅಂತ ನಾನು ಹೇಳ್ತೀನಿ.
ನಿಮ್ಗೆ
ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ
ಜೈ.
ಜೈ.
ಆತ್ಮೀಯ
ಧಿಕ್ಕಾರ, ಧಿಕ್ಕಾರ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ
ಧಿಕ್ಕಾರ. ಹ್ಮ್.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ಧಿಕ್ಕಾರ.
ಹ್ಮ್.
ಹುಬ್ಬಳ್ಳಿ ನಗರ ಪಾಲಿಕೆಗೆ ಧಿಕ್ಕಾರ, ಧಿಕ್ಕಾರ.
ಹುಬ್ಬಳ್ಳಿ ಮಹಾನಗರ ಪಾಲಿಕೆಗೆ ಧಿಕ್ಕಾರ.
ಘೋಷಣೆ.
ಧಿಕ್ಕಾರ.
ಹ್ಮ್. ಆತ್ಮೀಯ ಪ್ರಬುದ್ಧ ಪ್ರಜ್ಞಾವಂತ ನಾಗರಿಕ ಬಂಧುಗಳೇ, ಇಲ್ಲಿ ಕರ್ನಾಟಕ ವಾರ್ಡ್ ಸಮಿತಿ ಬಳಗದ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಹಾಗೂ ವಿಜಾಪುರ ಮುಂತಾದ ನಗರಗಳ ಘಟಕಗಳಿಂದ ನಾಗರಿಕರ ವಾರ್ಡ್ ಸಮಿತಿ ಬಳಗದ ವತಿಯಿಂದ ಇಲ್ಲೆಲ್ಲ ಬಂದು ವಿ- ಆ, ಆ, ಚಳಿಗಾಲದ ಅಧಿವೇಶನ, ವಿಧಾನಮಂಡಲದ ಅಧಿವೇಶನ, ವಿಶೇಷವಾಗಿ ಉತ್ತರ ಕರ್ನಾಟಕದ ಪೇಡಾ ನಗರಿ ಅಲ್ಲ, ಯಾವ ನಗರಿ? ಕುಂದಾನಗರಿ. ಕುಂ- ಪೇಡಾ ನಗರಿಯಿಂದ ಕುಂದಾನಗರಿಗೆ ಬರಲಾಗಿದೆ. ಕುಂದಾನಗರಿಯಲ್ಲಿ ಏನು ಚಳಿಗಾಲದ ಅಧಿವೇಶನ ಏನ್ ನಡೀತಾ ಇದೆ, ಅಲ್ಲಿ ನಮ್ಮ ನಿಯೋಗವು ಬಂದಿದೆ. ನಾಗರಿಕರ ವಾರ್ಡ್ ಸಮಿತಿ ಬಳಗದ ನಿಯೋಗ ಮತ್ತು ಅಕ್ಕ ಫೌಂಡೇಶನ್ ಬಳಗದ ನಿಯೋಗ. ಆ, ವಿಷಯ ಏನಂತಂದ್ರೆ, ಎಲ್ಲಾ ನಗರ ಪಾಲಿಕೆಗಳಲ್ಲಿ ಪ್ರತಿಯೊಂದು ವಾರ್ಡ್ಗಳಲ್ಲಿ ನಾಗರಿಕರ ವಾರ್ಡ್ ಸಮಿತಿಯನ್ನ ರಚಿಸುವುದು ಪಾಲಿಕೆಯಿಂದ, ಮಹಾನಗರ ಪಾಲಿಕೆ ಆಯುಕ್ತರಿಂದ ಕಡ್ಡಾಯವಾಗಿದೆ. ಶಾಸನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ section article two forty three S ಆ ಪ್ರಕಾರ ಕಡ್ಡಾಯವಾಗಿದೆ ಮತ್ತು K M C act thirteen ಪ್ರಕಾರನೂ ಕೂಡ ಕಡ್ಡಾಯವಾಗಿರುತ್ತದೆ.
ಕಳೆದ ಹಲವಾರು ವರ್ಷಗಳಿಂದ ನಾಗರಿಕರು ಈ ವಾರ್ಡ್ ಸಮಿತಿ ಬಳಗವನ್ನ ರಚಿಸಿಕೊಂಡು ಹೋರಾಟ ಮಾಡಿದರೂ ಸಹ ಇಲ್ಲಿಯವರೆಗೂ ಅನೇಕ ಕಾರಣಗಳನ್ನ ಹೇಳ್ತಾ, ಸಬೂಬುಗಳನ್ನ ಹೇಳ್ತಾ ಮುಂದೂಡ್ತಾನೆ ಬರ್ತಾ ಇದ್ದಾರೆ. ಆದ್ರೆ ಇದುವರೆಗೂ ಅಧಿಕೃತವಾಗಿ ವಾರ್ಡ್ ಸಮಿತಿಗಳ ರಚನೆ ಆಗಿಲ್ಲ. ಕೇವಲ ಮಂಗಳೂರು ಹಾಗೂ ಈ ಪೂರ್ವದಲ್ಲಿ ಬೆಂಗಳೂರು, ಇವೆರಡು ನಗರ ಬಿಟ್ರೆ, ಈಗ ಬೆಂಗಳೂರಲ್ಲಂತೂ ಚುನಾವಣೆನೇ ಆಗಿಲ್ಲ, ಇವೆರಡು ಬಿಟ್ರೆ ಅದು ಈಗ ಸದ್ಯದಲ್ಲಿ ಮಂಗಳೂರು ಬಿಟ್ರೆ ಬೇರೆ ಯಾವ ಮಹಾನಗರಗಳಲ್ಲೂ ಸಹ ನಾಗರಿಕರ ವಾರ್ಡ್ ಸಮಿತಿಗಳ ರಚನೆ ಆಗಿಲ್ಲ. ಹಾಗಾಗಿ ಒತ್ತಾಯ ಮಾಡುವ ಸಲುವಾಗಿ ಇಲ್ಲಿ ನಾಗರಿಕರ ವಾರ್ಡ್ ಸಮಿತಿ ಬಳಗದ ನಿಯೋಗ ಬಂದು ಸೇರಲಾಗಿದೆ. ಈ ಒಂದು ಉದ್ದೇಶದ ಸಂಬಂಧ ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗದ ಸಂಚಾಲಕರಾದಂತ ಲಿಂಗರಾಜ್ ಧಾರವಾಡ ಶೆಟ್ಟರ್ ಅವರು ನಿಮ್ಮನ್ನೆಲ್ಲ ಕುರಿತು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಶೆಟ್ರೆ,
ಎಲ್ಲ ಪ್ರಜ್ಞಾವಂತ ನಾಗರಿಕರೇ, ತಾವು ಇತ್ತೀಚೆಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ವಾರ್ಡ್ ಸಮಿತಿಗಳನ್ನು ಜನರಿಗೆ ಅಧಿಕಾರ ವಿಕೇಂದ್ರೀಕರಣದ ಅಂಗವಾಗಿ ಪ್ರಜಾಪ್ರಭುತ್ವದಲ್ಲಿ ಜನರಿಗಾಗಿ, ಜನರಿಗೋಸ್ಕರ, ಜನರಿಂದಲೇ ನಡೆಯುವಂತ ಅಧಿಕಾರವನ್ನ ನಮಗೆ ಸಂವಿಧಾನ ದತ್ತವಾದಂತಹ ಒಂದು ಅಧಿಕಾರ ವಿಕೇಂದ್ರೀಕರಣ. ಮಹಾತ್ಮ ಗಾಂಧೀಜಿಯವರ ಒಂದು ಕನಸು ಅಧಿಕಾರ ವಿಕೇಂದ್ರೀಕರಣ ಇತ್ತು. ಆ ಅಧಿಕಾರ ವಿಕೇಂದ್ರೀಕರಣವನ್ನ ಬದಿಗೊತ್ತಿ ಕೇವಲ ಆಡಳಿತಶಾಹಿ ಅಧಿಕ ಆಡಳಿತಶಾಹಿ ಅಧಿಕಾರ ಈಗ ನಡೀತಾ ಇದೆ. ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೈದು ವರ್ಷ ಗತಿಸಿದರೂ ಸಹಿತ ಇನ್ನೂವರೆಗೂ ಸಮಸ್ತ ನಾಗರಿಕರಿಗೆ, ಸಾಮಾನ್ಯ ನಾಗರಿಕರಿಗೆ, ಸಮಸ್ತ ನಾಗರಿಕರಿಗೆ ಸ್ಥಳೀಯ ಮಟ್ಟದಲ್ಲಿ ಜರುಗುತ್ತಿರುವಂತ ಸರ್ಕಾರಗಳಲ್ಲಿ ಯಾವುದೇ ಅಧಿಕಾರಗಳು ಇನ್ನೂವರೆಗೂ ಸಿಗ್ತಾ ಇಲ್ಲ. ಇದಕ್ಕೆ ಕಾರಣ ಯಾರು ಅಂತ ಪ್ರಶ್ನೆ ಬಂದಾಗ ನಾವುಗಳು ಜನಪ್ರತಿ ಪ್ರತಿನಿಧಿಗಳು ನಮ್ಮನ್ನ ತುಳಿದು ನಮ್ಮ ತಲೆ ಮೇಲೆ ಕಾಲಿಟ್ಟು ಅವರು ಐಷಾರಾಮಿ ಜೀವನ ನಡೆಸ್ತಾ ನಮ್ಮನ್ನೇ ವಂಚಿಸುತ್ತಾ ನಮ್ಮ ಜನತೆಗೆ ವಂಚನೆ ಮಾಡ್ತಾ ಅಧಿಕಾರ ಗದ್ದಿಗೆ ಏರಿ ನಮಗೆ ಸಿಗಬೇಕಾದಂತ ಯಾವುದೇ ಅಧಿಕಾರಗಳನ್ನ ಇನ್ನೂವರೆಗೂ ಕೊಟ್ಟೇ ಇಲ್ಲ. ಈಗ ನಾವು ನಾಗರಿಕರು ಪ್ರತಿಯೊಂದು ವಿಷಯಕ್ಕೂ ಹೋರಾಟ ಮಾಡುವಂತ ಪರಿಸ್ಥಿತಿ ಅದೇ ಬಂದಿದೆ. ಈಗ ನಮಗೆ ನಾವು ಹೆಚ್ಚಿನ ಕೇಳ್ತಾ ಇಲ್ಲ. ಸ್ಥಳೀಯ ಸರ್ಕಾರಗಳಲ್ಲಿ ನಮ್ಮಿಂದ ಕರವನ್ನು ಇಸ್ಕೊಂಡು, ಅಂದ್ರೆ ಟ್ಯಾಕ್ಸ್ ಇಸ್ಕೊಂಡು ಅವ್ರ ಅಧಿಕಾರ ಮಾಡ್ತಾರೆ, ನಮ್ಮೆಲ್ಲ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇನ್ನೂವರೆಗೂ ನಮಗೆ ಬರಬೇಕಾದಂತ ಸವಲತ್ತುಗಳು, ಸಣ್ಣ ಸಣ್ಣ ಮೂಲಭೂತ ಸೌಕರ್ಯಗಳು ಸಹಿತ ಒಂದು ಅವಶ್ಯಕತೆಗಳನ್ನ ಪೂರೈಕೆ ಮಾಡುವಂತ ಯಾವುದೇ ಒಂದು ಜವಾಬ್ದಾರಿಯನ್ನ ಅವರು ತೆಗೆದುಕೊಳ್ತಾನೆ ಇಲ್ಲ. ಕೇವಲ ಕಣ್ಣಿಗೆ ಮಣ್ಣು ಎರಸುವಂತ ಹಾಗೂ ಎಲ್ಲಿ ಭ್ರಷ್ಟಾಚಾರ ಮಾಡಬೇಕು, ಏನ್ ಮಾಡ್ಬೇಕು ಅನ್ನೋದು ಕೇವಲ ಆ ಒಂದು ವಿವೇಚನೆಯಲ್ಲೇ ಅವರೆಲ್ಲ ನಡೀತಾ ಇದ್ದಾರೆ. ಇದು ಬಹಳ ಖೇದನೀಯ ಸಂಗತಿ. ಆದ್ದರಿಂದ ನಮ್ಮ ಪ್ರತಿಯೊಬ್ಬ ನಾಗರಿಕರಿಗೂ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಏನ್ ಹೇಳ್ತೀವಿ, ನಮ್ಮ ಅಧಿಕಾರ, ನಮಗೂ ಒಂದು ಅಧಿಕಾರ ಬೇಕು. ಯಾಕಂತ ಹೇಳಿದ್ರೆ ನಾವು ತೆರಿಗೆ ಕಟ್ತಾ ಇದೀವಿ, ನಮಗ ಅದನ್ನ ಕೇಳುವಂತ ಪ್ರಶ್ನೆ ಮಾಡುವಂತ ಅಧಿಕಾರ ಇಲ್ಲ ಅಂತಂದ್ರೆ ನಾವು ತೆರಿಗೆ ಕಟ್ಟಿದ್ದಕ್ಕೆ ಏನು ಉಪಯೋಗ ಅನ್ನೋದು ಪ್ರಶ್ನೆ ಬರ್ತೈತಿ. ನಮ್ಮ ನಗರ, ನಮ್ಮ ವಾರ್ಡ್ ಸಮಿತಿ. ಆದ್ದರಿಂದ ಇದೊಂದು ಸಂವಿಧಾನ ದತ್ತವಾದಂತ ಒಂದು ಅಧಿಕಾರವನ್ನ ಸಂವಿಧಾನ ಕೊಟ್ಟೈತ್ ನಮಗ. ಇದನ್ನ ಪೂರೈಕೆ ಮಾಡಕ ರಾಜ್ಯ ಸರ್ಕಾರ ಮೀನಾಮೇಷ ಎಣಸಾಕತೈತಿ. ಇದಕ್ಕ ನಾವೆಲ್ಲ ಹುಬ್ಬಳ್ಳಿ ಧಾರವಾಡದಿಂದ ಸುಮಾರು ಒಂದ್ ಇಪ್ಪತ್ತು ಇಪ್ಪತ್ತೈದು ಜನ ಬಂದು ಈ ವಾರ್ಡ್ ಸಮಿತಿ ರಚನೆ ಆಗ್ಲೇಬೇಕಂತ ತಿಳ್ಕೊಂಡು ಮುಖ್ಯಮಂತ್ರಿಯವರಿಗೆ ಆದಿಯಾಗಿ ಮಂತ್ರಿಗಳಿಗೆ, ನಗರಾಭಿವೃದ್ಧಿ ಸಚಿವರಿಗೆ, ಪೌರಾಡಳಿತ ಸಚಿವರಿಗೆ ಎಲ್ಲರಿಗೂ ಸಹಿತ ನಾವು ಕೇಳಿದ್ವಿ. ಆದ್ರೆ ನಮ್ಮ ಕರೆಗೆ ಯಾವುದೇ ಸ್ಪಂದನೆ ಸಿಗ್ತಾ ಇಲ್ಲ. ಇದು ಆ ಒಂದು ಕಣ್ಣಿಗೆ ಬೆಣ್ಣೆ ಮತ್ತು ಇನ್ನೊಂದು ಕಣ್ಣಿಗೆ ಸುಣ್ಣ ಅನ್ನೋ ಒಂದು ಲೆಕ್ಕಕ್ಕೆ ಬರ್ತಾ ಐತಿ. ಈ ನಾಗರಿಕರನ್ನ ತುಳಿಯುವಂತ ಈ ಅಧಿಕಾರಿ ವರ್ಗಕ್ಕೆ ಮತ್ತು ಅಧಿಕ ಆಡಳಿತ ನಡೆಸುವಂತ ಸರ್ಕಾರಕ್ಕೆ ನಮ್ದೆಲ್ಲ ಧಿಕ್ಕಾರ ಇದೆ. ಈ ಕೂಡಲೇ ಈ ವಾರ್ಡ್ ಸಮಿತಿಗಳು ಎಂಬ ಒಂದು ಕಾನ್ಸೆಪ್ಟ್ ಅನ್ನ ದಯವಿಟ್ಟು ಜಾರಿಗೆ ತರಬೇಕು. ಈಗ ಬೆಂಗಳೂರು ಮತ್ತು ಮಂಗಳೂರಲ್ಲಿ ಏನಾಗಿದೆ ಈ ವಾರ್ಡ್ ಸಮಿತಿಗಳು, ಅದೇ ಮಾದರಿಯನ್ನ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ತರ್ರಿ ಅಂತ ಹೇಳಿದಾಗ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿನೂ ಮಾಡ್ತಾ ಇಲ್ಲ. ಕರ್ನಾಟಕ ರಾಜ್ಯ ನಾವು ಮಂಗಳೂರು ನಮ್ಮ ರಾಜ್ಯದಲ್ಲಿ ಇಲ್ವಾ ಅಥವಾ ಬೆಂಗಳೂರು ಇಲ್ವಾ ಅನ್ನೋ ಪ್ರಶ್ನೆ ಬರ್ತೈತಿ. ಈ ಸಂವಿಧಾನದೊಳಗ ಇಷ್ಟೆಲ್ಲ ನಮಗ ಅಧಿಕಾರ ಐತಿ, ಎಲ್ಲ ನಾವು ಪ್ರಜ್ಞಾವಂತರದೀವಿ, ಓದು ಬಲ ಬಂದಂತ ನಮ್ಮ ಜನರ ಜನತೆ ಜೋಡ್ತೇನೆ ಚೆಲ್ಲಾಟ ಆಡುವಂತ ಈ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಧಿಕ್ಕಾರ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು, ಈ ವಾರ್ಡ್ ಸಮಿತಿಗಳನ್ನು ರಚನೆ ಮಾಡ್ಲೇಬೇಕು. ಮಾಡ್ಲಿಲ್ಲ ಅಂತಂದ್ರೆ ನಾವು ಅಮರಣ ಅಂತ ಉಪವಾಸ ಮಾಡಕ ನಾವು ಸುವರ್ಣ ವಿಧಾನಸೌಧಕ್ಕೆ ಬಂದೇವಿ. ಈ ಕ ಈ ಒಂದು ಕಾರ್ಯಕ್ರಮಕ್ಕ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ನಮ್ಮ ಒಂದು ಮನವಿಯನ್ನ ಪರಿಗಣಿಸ್ಬೇಕು ಮತ್ತು ಈ ನಮ್ಮ ಒಂದು ವಾರ್ಡ್ ಸಮಿತಿಯನ್ನ ರಚನೆ ಮಾಡ್ಲೇಬೇಕು. ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಾವು ಅಮರಣ ಅಂತ ಉಪವಾಸಕ್ಕೆ ಸಜ್ಜಾಗ್ಯೇವೆ ಅಂತ ಹೇಳ್ತಾ ನಮ್ಮ ಒಂದು ಈ ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗದ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೇನೆ. ಧನ್ಯವಾದಗಳು, ನಮಸ್ಕಾರ.